ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವು Naina Devi ಅನ್ನೋ ಒಂದು ಅದ್ಭುತ ತತ್ವದ ಬಗ್ಗೆ ಮಾತಾಡೋಣ. ಇದು ಕೇವಲ ಒಂದು ದೇವತೆಯ ಕತೆ ಅಲ್ಲ, ಬದಲಿಗೆ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋಕಿರೋ ಒಂದು ದಾರಿ. ತಂತ್ರದ ಪ್ರಕಾರ ದೇವತೆ ಅಂದ್ರೆ ಪೂಜೆ ಮಾಡೋ ಒಂದು ಮೂರ್ತಿ ಮಾತ್ರ ಅಲ್ಲ, ಅದು ನಮ್ಮೊಳಗೆ ಇರುವ ಒಂದು ಕ್ರಿಯಾಶೀಲ ಶಕ್ತಿ. ಹಾಗಾದ್ರೆ ನಿಜವಾಗ್ಲೂ Naina Devi ಅಂದ್ರೆ ಯಾರು? ಕಣ್ಣುಗಳಿಗೆ ಅಧಿದೇವತೆಯ ಅಥವಾ ನಮ್ಮ ಒಳಗನ್ನ ನೋಡಕ್ಕೆ ಸಹಾಯ ಮಾಡುವ ಒಂದು ಮ್ಯಾಪ್ ಇದ್ದ ಹಾಗೆಯಾ? ಈ ಒಂದು ವಿಶ್ಲೇಷಣೆಯಲ್ಲಿ ನಾವು ಈ ಮೇಲ್ನೋಟದ ಅರ್ಥವನ್ನ ಮೀರಿ ಅದರ ಮಾನಸಿಕ ಮತ್ತು ತಾತ್ವಿಕ ಆಳವನ್ನ ನೋಡೋಣ. ಸರಿ, ಹಾಗಾದ್ರೆ ಮೊದಲು ದೇವಿಯ ಕಣ್ಣುಗಳು ಅನ್ನೋ ಪದದ ಅರ್ಥವನ್ನೇ ಸ್ವಲ್ಪ ಬೇರೆ ರೀತಿ ನೋಡೋಣ. ತಂತ್ರದಲ್ಲಿ ದೃಷ್ಟಿ ಅಂದ್ರೆ ನಿಜವಾಗಿಯೂ ಏನು? ಯಾಕಂದ್ರೆ ಗೊತ್ತಲ್ವಾ, ತಂತ್ರದಲ್ಲಿ ಪ್ರತಿಯೊಂದು ಪದಕ್ಕೂ ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬಾನೇ ಆಳವಾದ ಮಾನಸಿಕ ಅರ್ಥ ಇರುತ್ತೆ. ಇಲ್ನೋಡಿ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. ನೇತ್ರ ಅಂದ್ರೆ ತಂತ್ರದಲ್ಲಿ ಕೇವಲ ನೋಡೋ ಕಣ್ಣು ಅಷ್ಟೇ ಅಲ್ಲವಂತೆ, ಅದನ್ನ ವಿವೇಕಾತ್ಮಕ ಪ್ರೇಕ್ಷಣ ಅಂತ ಕರೀತಾರೆ. ಅಂದ್ರೆ ಏನ್ ಗೊತ್ತಾ, ನಮ್ಮ ಮನ್ಸಲ್ಲಿ ಬರೋ ಯೋಚನೆಗಳು, ನಮ್ಮ ಭಾವನೆಗಳು ಅದರಲ್ಲಿ ಮುಳುಗಿ ಹೋಗದೆ ಅದನ್ನ ದೂರ ನಿಂತು ನೋಡೋ ಶಕ್ತಿ. ಈಗಿನ ಸೈಕಾಲಜಿಯಲ್ಲಿ ಇದನ್ನೇ ಮೆಟಾಕಾಗ್ನಿಷನ್ ಅಂತ ಹೇಳ್ತಾರಲ್ಲ, ಅದೇ ಇದು. ಸರಿ, ಈ ತತ್ವದಿಂದ ಏನು ಪ್ರಯೋಜನ? ಇದು ಯಾವ ಸಮಸ್ಯೆಯನ್ನ ಬಗೆಹರಿಸುತ್ತೆ? ವೆಲ್, ಅದು ನಮ್ಮ ಮನಸ್ಸಿನ ಆಟೋಮ್ಯಾಟಿಕ್ ಲೂಪ್. ಹೌದು, ನಮ್ಮೊಳಗಿನ ಎಲ್ಲಾ ಗೊಂದಲಗಳಿಗೆ, ಸಂಘರ್ಷಗಳಿಗೆ ಇದೇ ಮೂಲ ಕಾರಣ. ನಮ್ಮ ಯೋಚನೆಗಳು ಹೇಗೆ ನಮ್ಮನ್ನ ಕಂಟ್ರೋಲ್ ಮಾಡ್ತವೆ ಅಂತ ಈಗ ನೋಡೋಣ ಬನ್ನಿ. ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ Antahkarana ಅನ್ನೋ ಕಾನ್ಸೆಪ್ಟ್ ತಿಳ್ಕೋಬೇಕು. ಇದನ್ನ ನಮ್ಮ ಒಳಗಿನ ಒಂದು ಉಪಕರಣ ಅಂತ ಅನ್ಕೊಂಡು ಬೋದು. ನಾವು ಹೊರಗಿನ ಪ್ರಪಂಚವನ್ನ ಅನುಭವಿಸೋದೇ ಇದರ ಮೂಲಕ. ಇದರಲ್ಲಿ ನಾಲ್ಕು ಭಾಗಗಳಿವೆ: ಮನಸ್ಸು, ಚಿತ್ತ ಅಂದ್ರೆ ನಮ್ಮ ನೆನಪು, ಅಹಂಕಾರ ಮತ್ತು ಬುದ್ಧಿ. ನಮ್ಮೆಲ್ಲ ಮೆಂಟಲ್ ಡ್ರಾಮಾಗಳು ನಡೆಯೋ ರಂಗಸ್ಥಳನೇ ಇದು. ನಮ್ಮ ಲೈಫಲ್ಲಿ ಸಾಮಾನ್ಯವಾಗಿ ಏನಾಗತ್ತೆ ಅಂದ್ರೆ, ನಾವು ಈ ನಾಲ್ಕು ಸ್ಟೆಪ್ಸ್ನ ಒಂದು ಆಟೋಮ್ಯಾಟಿಕ್ ಸೈಕಲಲ್ಲಿ ಸಿಕ್ಕಾಕೊಂಡಿರ್ತೇವೆ. ನೋಡಿ, ಮೊದಲು ಮನಸ್ಸಿಗೆ ಏನೋ ಒಂದು ಸಿಗ್ನಲ್ ಸಿಗುತ್ತೆ, ಅದು ರಿಯಾಕ್ಟ್ ಮಾಡುತ್ತೆ. ತಕ್ಷಣ ನಮ್ಮ ಮೆಮೊರಿ ಅಂದ್ರೆ ಚಿತ್ತ ಹಳೆಯ ಅನುಭವಗಳನ್ನೆಲ್ಲ ಮೇಲೆ ತಂದು ಹಾಕತ್ತೆ. ಆಮೇಲೆ ಬರುತ್ತೆ ಅಹಂಕಾರ. ಅದು ಓ, ಇದು ನನಗೆ ಆಗ್ತಾ ಇರೋದು ಅಂತ ಆ ನೆನ್ಪಿನ ಜೊತೆ ಒಂದಾಗ್ಬಿಡುತ್ತೆ. ಕೊನೆಗೆ ನಮ್ಮ ಬುದ್ಧಿ ಏನ್ ಮಾಡುತ್ತೆ ಗೊತ್ತಾ? ಈಗಾಗ್ಲೇ ಆಗಿಹೋದ ರಿಯಾಕ್ಷನ್ಗೆ ಸಬೂಬು ಕೊಡೋಕೆ ಕಾರಣಗಳನ್ನ ಹುಡುಕುತ್ತೆ. ಈ ಸೈಕಲ್ನಿಂದಾನೇ ದುಃಖ, ಭಯ, ಸಂಘರ್ಷ ಎಲ್ಲ ಹುಟ್ಕೊಳ್ಳೋದು. ಹಾಗಾದ್ರೆ ಈ ವಿಷವರ್ತುಲದಿಂದ ಹೊರಗೆ ಬರೋದೇ ಹೇಗೆ? ಇಲ್ಲೇ ನೋಡಿ, ನೈನಾದೇವಿಯ ತತ್ವ ಎಂಟ್ರಿ ಕೊಡೋದು. ಈ ಆಟೋಮ್ಯಾಟಿಕ್ ರಿಯಾಕ್ಷನ್ ಸೈಕಲ್ನ ಬ್ರೇಕ್ ಮಾಡೋ ದಾರಿನೇ ಇದು. ಇಲ್ಲಿರೋ ಅತೀ ಮುಖ್ಯವಾದ ವಿಷಯ ಏನ್ ಗೊತ್ತಾ? ಇದಕ್ಕೆ ಪರಿಹಾರ ಅನ್ನೋದು ಒಂದು ಕೆಲಸ ಅಲ್ಲ, ಅದೊಂದು ಇರುವಿಕೆ. ಅಂದ್ರೆ ರಿಯಾಕ್ಟ್ ಮಾಡೋಕ್ಕೂ ಮುಂಚೆ ನೋಡುವ ಸಾಮರ್ಥ್ಯವನ್ನ ಬೆಳೆಸ್ಕೊಳ್ಳೋದು. ತಂತ್ರದಲ್ಲಿ ಇದನ್ನೇ ದೃಷ್ಟಿ ಅನ್ನೋದು. ಇದು ಸುಮ್ಮನೆ ಒಂದ್ ಸೆಕೆಂಡ್ ನಿಲ್ಸೋದಲ್ಲ, ಬದಲಾಗಿ ಅರಿವಿನ ಒಂದು ಸ್ಥಿತಿಯನ್ನೇ ನಮ್ಮಲ್ಲಿ ಬೆಳೆಸ್ಕೊಳ್ಳೋದು. ಸರಿ, ಈ ಒಳಗಣ್ಣನ್ನ ನಾವು ಬೆಳೆಸ್ಕೊಂಡ್ರೆ ನಿಜವಾಗಿಯೂ ಏನು ಬದಲಾವಣೆ ಆಗುತ್ತೆ? ಇದರ ರಿಸಲ್ಟ್ಸ್ ಏನು? ಬನ್ನಿ, ಈ ದೃಷ್ಟಿ ನಮ್ಮೊಳಗೆ ತರುವ ಮೂರು ಅದ್ಭುತ ಮಾನಸಿಕ ಬದಲಾವಣೆಗಳನ್ನು ನೋಡೋಣ.
ಇದು ತುಂಬಾ ಪ್ರಾಕ್ಟಿಕಲ್. ನಮ್ಮ ಒಳಗಣ್ಣು ತೆರೆದಾಗ ಮುಖ್ಯವಾಗಿ ಮೂರು ಬದಲಾವಣೆಗಳಾಗುತ್ತೆ. ಒಂದು, ನಮ್ಮ ಭಾವನೆಗಳಲ್ಲಿ ಸ್ಪಷ್ಟತೆ ಬರುತ್ತೆ. ಎರಡು, ನಮ್ಮ ಅಹಂಕಾರದ ಹಿಡಿತ ಸಡಿಲಾಗುತ್ತೆ. ಮತ್ತು ಮೂರು, ನಮ್ಮ ಆಲೋಚನಾ ಕ್ರಮದಲ್ಲಿ ಒಂದು ಫ್ಲೆಕ್ಸಿಬಿಲಿಟಿ ಬರುತ್ತೆ. ಈಗ ಇವು ಒಂದೊಂದರ ಬಗ್ಗೆನೂ ನೋಡೋಣ. ನಮ್ಮ ಬುದ್ಧಿ ಹೇಗೆ ಬದಲಾಗತ್ತೆ ಅಂತ ನೋಡಿ. ಸಾಮಾನ್ಯವಾಗಿ ನಮ್ಮ ಬುದ್ಧಿ ಏನ್ ಮಾಡುತ್ತೆ? ನಮ್ಮ ಮನಸ್ಸು, ನಮ್ಮ ಅಹಂಕಾರ ಈಗಾಗಲೇ ಒಂದು ನಿರ್ಧಾರ ತಗೊಂಡ್ಬಿಟ್ಟಿರುತ್ತೆ. ಬುದ್ಧಿ ಸುಮ್ಮನೆ ಅದನ್ನ ಸರಿ ಅಂತ ಸಾಬೀತು ಮಾಡೋಕೆ ಕಾರಣಗಳನ್ನ ಹುಡುಕತ್ತೆ. ಆದರೆ ಜಾಗೃತವಾದ ಬುದ್ಧಿ ಹಾಗಲ್ಲ. ಅದು ಯಾವುದೇ ನಿರ್ಧಾರ ತಗೊಳ್ಳೋಕ್ಕೂ ಮುಂಚೆ ಪರಿಸ್ಥಿತಿಯನ್ನ ಸ್ಪಷ್ಟವಾಗಿ ನೋಡೋಕೆ ಪ್ರಯತ್ನಿಸುತ್ತೆ. ಇದನ್ನೇ Cognitive Flexibility ಅನ್ನೋದು. ಅಂದ್ರೆ ಪರಿಸ್ಥಿತಿಗೆ ತಕ್ಕ ಹಾಗೆ ನಮ್ಮ ಯೋಚನಾ ಕ್ರಮವನ್ನೇ ಬದಲಾಯಿಸಿಕೊಳ್ಳುವ ಶಕ್ತಿ. ಹಾಗಾದ್ರೆ ಈ ಬದಲಾವಣೆ ಆಗೋದು ಹೇಗೆ? ಇದರ ಹಿಂದಿನ ಮೆಕ್ಯಾನಿಸಮ್ ಏನು? ಇದನ್ನ ಕತ್ತಲೆಯಲ್ಲಿ ನಕ್ಷತ್ರದ ಬೆಳಕು ಅನ್ನೋ ಒಂದು ಸುಂದರವಾದ ರೂಪಕದ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಇದನ್ನ Tara Prakash ಅಂತ ಕರೀತಾರೆ. ಅಂದ್ರೆ ಕತ್ಲೆ ಅನ್ನೋ ತಮಸ್ಸಿನೊಳಗೆ ಸತ್ವ ಅನ್ನೋ ಸ್ಪಷ್ಟತೆಯ ಒಂದು ಸಣ್ಣ ಬೆಳಕನ್ನ ನೆಡೋದು. ನೋಡಿ, ತಂತ್ರದ ದಾರಿ ನೆಗೆಟಿವಿಟಿಯನ್ನ ನಾಶ ಮಾಡಕ್ ಹೋಗಲ್ಲ, ಬದಲಿಗೆ ಅದರೊಳಗೆ ಒಂದು ಅರಿವಿನ ಬೀಜವನ್ನ ಬಿತ್ತುತ್ತೆ. ಈ ಬೆಳಕು ಕತ್ಲೆಯನ್ನ ಪೂರ್ತಿಯಾಗಿ ಓಡಿಸದೇ ಇರ್ಬೋದು, ಆದರೆ ಮುಂದಿನ ಹೆಜ್ಜೆ ಇಡೋಕ್ ಬೇಕಾದಷ್ಟು ಬೆಳಕನ್ನಂತೂ ಖಂಡಿತ ಕೊಡುತ್ತೆ. ಒಂದು ವಿಷಯ ಸ್ಪಷ್ಟವಾಗಿರ್ಬೇಕು, ನೈನಾದೇವಿಯ ತತ್ವ ಪಾಲಿಸಿದ ತಕ್ಷಣ ಯಾರೂ ಜ್ಞಾನೋದಯ ಪಡೆದು ಬಿಡಲ್ಲ. ಆದರೆ ಎಂಥದ್ದೇ ಗೊಂದಲದ ಸ್ಥಿತಿಯಲ್ಲಿದ್ದರೂ ಸರಿಯಾದ ಪ್ರಶ್ನೆಗಳನ್ನ ಕೇಳೋ ಸಾಮರ್ಥ್ಯವನ್ನಂತೂ ಕೊಡುತ್ತೆ. ಈ ಒಳಗಿನ ಬೆಳಕು ದೊಡ್ಡ ದೊಡ್ಡ ಅನುಭವಗಳನ್ನ ಕೊಡೋದಕ್ಕಿಂತ ಸ್ಪಷ್ಟತೆಯನ್ನ ಕೊಡುತ್ತೆ. ಕೆಲವೊಮ್ಮೆ ಸ್ಪಷ್ಟತೆ ಸಿಕ್ಕಾಗ ಖುಷಿಯಾಗದೇ ಇರ್ಬೋದು, ಆದರೆ ಅದು ಯಾವಾಗಲೂ ನಮ್ಮನ್ನ ಬಂಧನದಿಂದ ಮುಕ್ತಗೊಳಿಸುತ್ತೆ. ಸರಿ, ನಾವೀಗ ಕೊನೆ ಭಾಗಕ್ಕೆ ಬಂದಿದ್ದೇವೆ. ಈ ಒಳಗಣ್ಣಿನ ಸಾಧನೆಯ ಅಂತಿಮ ಗುರಿ ಏನು? ಇಷ್ಟೊತ್ತು ಮಾತಾಡಿದ್ದನ್ನೆಲ್ಲ ಒಟ್ಟು ಸೇರಿಸಿ ಇದರ ನಿಜವಾದ ಉದ್ದೇಶ ಏನು ಅಂತ ನೋಡೋಣ. ಮೂಲ ಗ್ರಂಥದಲ್ಲಿ ಬರುವ ಈ ಒಂದು ವಾಕ್ಯವನ್ನ ಕೇಳಿ, ಎಷ್ಟು ಅದ್ಭುತವಾಗಿದೆ. ಅವಳು Antahkarana ವನ್ನು ಬದಲಾಯಿಸುವುದಿಲ್ಲ, ಅವಳು ಅದನ್ನು ಪಾರದರ್ಶಕವಾಗಿಸ್ತಾಳೆ. ವಾವ್! ಅಂದ್ರೆ ಗುರಿ ನಮ್ಮ ಮನಸ್ಸನ್ನ ಬದಲಾಯಿಸೋದಲ್ಲ, ಬದಲಿಗೆ ಆ ಮನಸ್ಸಿನ ಮೂಲಕ ಸ್ಪಷ್ಟವಾಗಿ ನೋಡುವ ಶಕ್ತಿ ಪಡೆಯೋದು. ಕೊನೆಯದಾಗಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಯಾವುದೋ ಒಂದು ಧರ್ಮಕ್ಕೆ ಸೀಮಿತವಾದ ವಿಷಯ ಅಲ್ಲ. ಇದೊಂದು ಅರಿವಿನ, ಒಂದು ಜಾಗೃತಿಯ ಸಾರ್ವತ್ರಿಕ ತತ್ವ. ನಮ್ಮನ್ನ, ನಮ್ಮ ಸುತ್ತಲಿನ ಪ್ರಪಂಚವನ್ನ ಸ್ಪಷ್ಟವಾಗಿ ನೋಡೋಕೆ ಸಹಾಯ ಮಾಡೋ ಒಂದು ಸೈಕಲಾಜಿಕಲ್ ಫ್ರೇಮ್ವರ್ಕ್. ಇದು ಎಲ್ಲರಿಗೂ, ಎಲ್ಲ ಕಾಲಕ್ಕೂ ಅನ್ವಯವಾಗುತ್ತೆ. ಹಾಗಾದ್ರೆ ಈ ವಿಶ್ಲೇಷಣೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ನಿಜವಾದ ದೃಷ್ಟಿ ನಮ್ಮನ್ನ ಪಾರದರ್ಶಕವಾಗಿಸ್ತೆ ಅನ್ನೋದಾದ್ರೆ, ನಾವು ನಮ್ಮಿಂದಲೇ ಇನ್ನೂ ಯಾವೆಲ್ಲ ನೆರಳುಗಳನ್ನ, ಸತ್ಯಗಳನ್ನ ಮುಚ್ಚಿಡ್ತಿದ್ದೇವೆ? ಯೋಚನೆ ಮಾಡಿ.